Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ನಮಗೆ ಪಂಚಮಿ ತಿಥಿ ಕೂಡ ಬಂದಿದೆ ಹಾಗೂ ವಾರದಲ್ಲಿ ಮೊದಲನೆಯ ದಿನ ಮಾಘ ಮಾಸದ ಒಂದು ಸೋಮವಾರ ವಿಶೇಷವಾದ ಒಂದು ಸಂದರ್ಭಗಳು ಅನ್ನೋದು ಕೂಡಿ ಬಂದಿದೆ. ನಮಗೆ ಪಂಚಮಿ ತಿಥಿ ಇದೆ. ಆ ದಿನ ಕೂಡ ನಾವು ಶಿವಸ್ವಾಮಿಗೆ ಅಂಕಿತವಾದ ದಿನ ಅಂತ ಹೇಳ್ತೀವಿ. ಈ ದಿನ ನೀವು ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಹೋಗಿ ನಿಮ್ಮ ಶಕ್ತಿಯ ಅನುಸಾರ ನೀವು ಅಭಿಷೇಕ ಮಾಡ್ಕೊಂಡು ಬನ್ನಿ. ಶಿವಸ್ವಾಮಿಗೆ ಅಭಿಷೇಕ ಪ್ರಿಯ ಅಂತ ಕರೆಯೋದ್ರಿಂದ ತಂದೆಗೆ ನಾವು ಯಾವುದೋ ಒಂದು ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಅಭಿಷೇಕಗಳನ್ನು ಸತತವಾಗಿ ಮಾಡ್ಕೊಳ್ತಾ ಬಂದಾಗ ಇರುವಂಥ ಕಷ್ಟಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಮನೆಯಲ್ಲಿ ಒಗ್ಗಟ್ಟಿನ ಜೀವನ, ನೆಮ್ಮದಿಯ ಜೀವನ, ಅಂದುಕೊಂಡಿರುವ ಕೆಲಸಗಳಲ್ಲಿ ಅಭಿವೃದ್ಧಿ ಅನ್ನೋದು ನಮಗೆ ಒಂದು ದೊಡ್ಡದಾಗೆ ಬರುವಂಥದ್ದು. ಈ ಪರಿಹಾರನ ಮಾಡಿಕೊಳ್ಳುವ ಜೊತೆ ನಮಗೆ ಪಂಚಮಿ ತಿಥಿ ಕೂಡ ಬಂದಿದೆ ಸ್ನೇಹಿತರೆ. ಪಂಚಮಿ ತಿಥಿ ಅಂದರೆ ನಾವು ವಾರಾಹಿ ದೇವಿಯನ್ನು ಪೂಜಿಸುವ ಬಹಳ ಶಕ್ತಿಯುತವಾದ ದಿನ. ಏಕೆಂದರೆ ಆ ತಾಯಿ ಸಪ್ತಮಾತೃಕೆಯರಲ್ಲಿ ಆ ತಾಯಿಗೆ ಐದನೆಯ ಸ್ಥಾನ ಇರೋದ್ರಿಂದ ಪಂಚಮಿ ಅಂತ ಕೂಡ ಮತ್ತೊಂದು ಹೆಸರಲ್ಲಿ ಕರೆಯುವಂಥದ್ದು. ಈ ತಾಯಿ ವೇಗವಾಗಿ ಬಂದು ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಯಾವಾಗಲೂ ಅಷ್ಟೇ ಬೆಳಗ್ಗೆ ಸಮಯಗಳಲ್ಲಿ ತಾಯಿಗೆ ದೇವಸ್ಥಾನಗಳಲ್ಲಿ ಪೂಜೆ ಬಹಳ ಕಡಿಮೆ ಇರುತ್ತೆ. ಆದರೆ ರಾತ್ರಿಯಲ್ಲಿ ಜಾಸ್ತಿ ಪೂಜೆಗಳು ಅನ್ನೋದಿರುತ್ತೆ. ಸುಮಾರು ಜನ ಗುಪ್ತವಾಗೂ ಕೂಡ ಆ ತಾಯಿಯನ್ನು ಪೂಜಿಸುವಂಥದ್ದು, ಗುಪ್ತ ವಾರಾಹಿ ದೇವಿ ಅಂತ ಕೂಡ ಕರಿತೀವಿ. ಹಾಗೂ ಈ ತಾಯಿಗೆ ತುಂಬ ಒಂದು ಶಕ್ತಿ ಇರೋದ್ರಿಂದ ಡೈರೆಕ್ಟಾಗೂ ಕೂಡ ಆ ತಾಯಿಯನ್ನು ದೇವಸ್ಥಾನಗಳಲ್ಲೂ ಕೂಡ ನಮಗೆ ಅಷ್ಟೊಂದು ಬೇಗ ನೋಡೋದಕ್ಕೂ ಬಿಡೋದಿಲ್ಲ. ಇದನ್ನು ಕೂಡ ನಾವು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ನೋಡಬಹುದು. ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ನಮಗೆ, ನಾವು ಯಾವ ಥರ ಪೂಜೆ ಮಾಡ್ಕೊಳ್ಬೇಕು ಅಂತ ಕೂಡ ನೀವು ಅಂದ್ಕೊಳ್ಬಹುದು. ತಾಯಿಯ ಫೋಟೋ ಇರಲೇಬೇಕು, ವಿಗ್ರಹ ಕೂಡ ಇರಲೇಬೇಕು ಅಂತ ಏನೂ ಇಲ್ಲ. ಆದರೆ ತಗೊಂಡ್ರೆ ಮಾತ್ರ ತುಂಬಾ ಒಳ್ಳೆಯದಾಗುತ್ತೆ. ಆ ಮನೆಗೆ ಎಲ್ಲ ರೀತಿಯ ಕಷ್ಟಗಳಿದ್ದರೂ ಕೂಡ ಅದನ್ನು ತೊಲಗಿಸ್ತಾಳೆ ತಾಯಿ. ಎಲ್ಲ ರೀತಿಯ ಸಂತೋಷಗಳನ್ನು ಕೊಡುವಂಥದ್ದಾಗುತ್ತೆ. ನೀವು ಇಷ್ಟ ಇದ್ದರೆ ಫೋಟೋ ವಿಗ್ರಹವನ್ನು ತಗೊಂಡು ಮನೆಯಲ್ಲಿ ಪೂಜೆಯನ್ನು ಮಾಡಬಹುದು. ಕೆಂಪು ಹೂಗಳಿಂದ ತಾಯಿಯನ್ನು ಪೂಜೆ ಮಾಡುವಂಥದ್ದು. ಭೂಮಿಯ ಒಳಗೆ ಬೆಳೆಯುವಂಥ ಏನೇ ಒಂದು ಹಣ್ಣು ಹಂಪಲುಗಳು ಅಂದರೆ ತುಂಬ ಪ್ರೀತಿಕರ. ಬೆಲ್ಲದ ಪಾನಕವನ್ನು ಮಾಡಿ ಇಡೋದು ಕೂಡ ತುಂಬ ಒಂದು ಇಷ್ಟಪಡ್ತಾಳೆ ಆ ತಾಯಿ. ಗೆಣಸು, ಕಬ್ಬು ಹಾಗೂ ಕಡಲೆಕಾಯಿ ಇದೆಲ್ಲ ಕೂಡ ತುಂಬ ಇಷ್ಟ ತಾಯಿಗೆ. ನೀವು ಯಾವುದು ನಿಮ್ಮ ಶಕ್ತಿಯ ಅನುಸಾರ ತಗೊಂಡು ಬಂದು ಇಡಬಹುದು. ಅಥವಾ ಏನು ಇಡಲಿಲ್ಲ ಅಂದರೂ ಕೂಡ ನಾವು ಒಂದು ಮಣ್ಣಿನ ದೀಪವನ್ನು, ಏಕೆಂದರೆ ಪ್ರತಿನಿತ್ಯ ನಾವು ಪೂಜೆಗಳು ಮಾಡೋದು ಬೇರೆ ರೀತಿ. ಆ ತಾಯಿಗೆ ನೀವೇನಾದರೂ ಅಂದರೆ ಕೋರಿಕೆಗಳು ಕೇಳ್ಕೊಂಡಿದ್ದರೆ ಇಷ್ಟು ಪಂಚಮಿ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಸಪ್ರೇಟಾಗಿ ದೀಪವನ್ನು ಹಚ್ಚಿ, ಪಂಚಮಿ ತಿಥಿ ಆಗಿರೋದ್ರಿಂದ ಒಂದು ಶಕ್ತಿದಾಯಕವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು 3 ಪಂಚಮಿ ಅಥವಾ 5 ಪಂಚಮಿ ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ, ತುಂಬ ರಿಸಲ್ಟನ್ನು ಕೊಡುವಂಥದ್ದು. ಎಷ್ಟೋ ಜನಕ್ಕೆ ಪಂಚಮಿಯ ಪೂಜೆಗಳನ್ನು ಮಾಡಿಕೊಂಡು ಅವ್ರಿಗೆ ತುಂಬ ಒಳಿತಾಗಿರುವಂಥದ್ದು. ಇದನ್ನು ಒಂದು ಕೆಂಪು ಬಟ್ಟೆ ತಗೊಳ್ಬೇಕಾಗುತ್ತೆ. ನೀವು ಮೊದಲಿಗೆ ಅರಿಶಿಣವನ್ನು ತಗೊಳ್ಳಿ. ದೇವ್ರ ಮನೆಯಲ್ಲಿರುವಂಥ ಅರಿಶಿಣನ ಬಿಟ್ಬಿಟ್ಟು ಒಂದು 10 ರೂಪಾಯಿದು ಚಿಕ್ಕ ಪ್ಯಾಕೆಟ್ ಹೊಸ್ದಾಗಿ ಬರುತ್ತಲ್ವ, ಅದು ಇದ್ದರೂ ಕೂಡ ತುಂಬ ಒಳ್ಳೆಯದು. ತಗೊಂಡು ಬಂದುಬಿಟ್ಟಿದೆ. ನೀವು ರೋಸ್ ವಾಟರ್, ಗಂಗಾಜಲ ಅಥವಾ ಏನಾದರೂ ಇದ್ದರೂ ಮಿಕ್ಸ್ ಮಾಡಿ ನೀವು ಅದನ್ನು ಸ್ವಲ್ಪ ಉಂಡೆಯಾಗಿ ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟಿದ್ದೇ ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನು ಹಾಕಿಬಿಟ್ಟು 1 ರೂಪಾಯಿ ಉಂಡೆನ, ಅಂದರೆ ಅರಿಶಿಣದ ಉಂಡೆ ಸ್ವಲ್ಪನೇ ಚಿಕ್ಕದಾಗಿ, ದೊಡ್ಡದಾಗೇನು ಬೇಕಾಗಿಲ್ಲ, ಕಟ್ಟಿಬಿಟ್ಟು ಇಟ್ಟುಬಿಟ್ಟು ನೀವು ಆ 1 ರೂಪಾಯಿ ಕಾಯಿನನ್ನು ಅದ್ರ ಜೊತೆ ಇಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಈ ರೋಸ್ ಪೆಟಲ್ಸು ಹೂವು ಯಾವುದಾದ್ರೂ ಇರುತ್ತಲ್ವ, ಅದನ್ನು ನೀವು ಬಿಡಿಸ್ಬಿಟ್ಟು ಆ ರೆಕ್ಕೆಗಳನ್ನ ಇದರೊಳಗಡೆ ಹಾಕಿ ಒಂದು ಅರಿಶಿಣದ ದಾರ ಮಾಡ್ಕೊಳ್ಳಿ. ಅಂದರೆ ಒಂದು ವೈಟ್ ದಾರ ತಗೊಂಡಿದೆ, ಅರಿಶಿಣದ ಪೇಸ್ಟಲ್ಲಿ ಸ್ವಲ್ಪ ನೀವು ಅದನ್ನು ಅದ್ಬಿಟ್ಟು ತಗೊಂಡ್ರೆ ಅದು ಅರಿಶಿಣದ ದಾರ ಆಗುತ್ತೆ. ಇದನ್ನು ನೀವು ಒಂದು ಗಂಟು ಥರ ಕಟ್ಟಬೇಕು. ಕಟ್ಟಿಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮ್ಗೇನು ಸಮಸ್ಯೆಗಳಿರುತ್ತೆ ನೋಡಿ. ಸುಮಾರು ಜನ ಅಕ್ಕ ನಮ್ಮ ಯಜಮಾನರು ಕುಡೀತಾರೆ, ಸರಿಯಾಗಿ ಕೆಲಸ ಮಾಡೋದಿಲ್ಲ, ಅವ್ರಿಗೆ ಬೇರೆ ಕಡೆಯೇ ಒಂದು ಸಂಬಂಧಗಳಿದೆ, ನಮ್ಮ ಮನೆಯಲ್ಲಿ ಸರಿಯಾಗಿ ನಮ್ಮನ್ನು ಮಕ್ಕಳನ್ನ ಪ್ರೀತಿಯಿಂದ ನೋಡೋದಿಲ್ಲ, ಈ ಥರ ಸುಮಾರು ಹೇಳ್ಕೊಳ್ತಾ ಇರ್ತಾರೆ. ಅದು ಪಾಪ ಅವ್ರಿಗೆ ಬಹಳ ಕಷ್ಟ ಕೂಡ ಇರುತ್ತೆ. ಅವ್ರನ್ನ ಯಾವ ಥರ ನಾವು ದಾರಿಗೆ ತರಬೇಕು, ನಮ್ಮ ಮಾತು ಕೇಳಬೇಕು, ಗೊತ್ತಾಗ್ತಾ ಇಲ್ಲ ನಮಗೆ ಅಂತ ಹೇಳುವಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಲದ ಸಮಸ್ಯೆ ಇದ್ದರೆ ಅಮ್ಮ ಸಾಲನ ತೀರಿಸ್ಬೇಕು, ಒಂದು ದಾರಿಯನ್ನು ತೋರಿಸು ಅಂತಂದ್ಬಿಟ್ಟು ನಿಮಗೆ ಏನೇ ಸಮಸ್ಯೆಗಳು ಇರಲಿ ಸ್ನೇಹಿತರೆ ಕೇಳ್ಕೊಳ್ಳಿ. ಇಷ್ಟು ಪಂಚಮಿಗಳು ಮಾಡ್ತೀನಿ ತಾಯಿ ಅಂತಂದ್ಬಿಟ್ಟು ಮನೆಯನ್ನೆಲ್ಲ ಶುಚಿ ಮಾಡಿ ನಾವು ಈ ಒಂದು ಪಂಚಮಿ ಪೂಜೆ ಮಾಡಬೇಕಾದ್ರೆ ನಾನ್ ವೆಜ್ಜನ್ನು ತಿನ್ನಬಾರ್ದು. ಆ ದಿನದಲ್ಲಿ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಮಗೆ ಇದೇ ಸೋಮವಾರ 17ನೇ ತಾರೀಕು ಪಂಚಮಿ ತಿಥಿ ಪ್ರಾರಂಭ ಆಗಿದೆ. ಇದನ್ನು ಮಾಡ್ಕೊಳ್ಳಿ, ನೀವು ರಾತ್ರಿ ಮಾಡ್ಕೊಳ್ಳಿ. ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ ಆ ತಾಯಿಗೆ ಜಾಸ್ತಿ ಶಕ್ತಿ ಬರ್ತಾ ಇರುತ್ತೆ. 12 ಗಂಟೆಯ ಒಳಗೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ನಮಗೆ ಮತ್ತೆ ಮಾರನೇ ದಿನ ಕೂಡ ಪಂಚಮಿ ತಿಥಿ ಇರೋದ್ರಿಂದ ನಾವು ರಾತ್ರಿ ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. 12 ಗಂಟೆವರೆಗೂ ನೀವು ಮಾಡ್ಕೊಳ್ಬಹುದು. ಮತ್ತು ಅದು ಆಗಲಿಲ್ಲ ಸಾಧ್ಯ ಅಂತ ಹೇಳುವಂಥವರಾದರೆ 18ನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಇದನ್ನು ನೀವು ಮಾಡಿಕೊಳ್ಬಹುದು. ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಸರಿಯಾಗಿ ವ್ಯಾಪಾರ ಆಗ್ತಾಯಿಲ್ಲ, ಇದನ್ನು ಮಾಡಿಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಮನೆಯಲ್ಲಾದರೆ ನಿಮ್ಮ ಬೀರ್ವಾನಲ್ಲಿ ಇಡಿ. ಬೀರ್ವಾ ಅನ್ನೋದು ಒಂದು ಐಶ್ವರ್ಯ ಸಂಕೇತ. ಅದರಲ್ಲಿ ನಾವು ಯಾವ ಥರ ಅಂದರೆ ಹಾಗೆ ಇಡೋದಕ್ಕೂ ಬರೋದಿಲ್ಲ, ಕ್ಲೀನಾಗಿ ಇಟ್ಕೊಂಡಿರಬೇಕು. ಈ ರೀತಿಯ ಪರಿಹಾರವನ್ನು ನೀವು ಮಾಡಿಕೊಂಡಾಗ ಮತ್ತೆ ಬರುವ ಪಂಚಮಿಗೆ ಇದನ್ನು ಬದಲಾಯಿಸ್ಕೊಳ್ಬಹುದು ಸ್ನೇಹಿತರೆ. ಕೇಳಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಮಾಡಿಕೊಳ್ಳುವಾಗ ಒಂದು ಹೊಸದಾಗೆ ಬಟ್ಟೆ ತಗೊಳ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಶುದ್ಧವಾಗಿದ್ದರೆ ಆ ಬಟ್ಟೆಯನ್ನು ನೀಟಾಗಿ ತಗೊಂಡಿದ್ದೇ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಅರಿಶಿಣದಿಂದ ಮಾಡುವ ಪರಿಹಾರ ತಾಯಿಗೆ, ವಾರಾಹಿ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಅದನ್ನು ಬೇಗನೆ ನಮಗೆ ಒಂದು ದಾರಿಯನ್ನು ಒಂದು ಕಾಣಿಸುವಂತೆ ಆ ತಾಯಿಯೇ ನಮಗೆ ದಾರಿ ತೋರಿಸ್ತಾಳೆ ಅಂತ ಹೇಳ್ಬಹುದು. ಇದನ್ನು ಯಾವ ವಿಚಾರಕ್ಕಾದ್ರೂ ಮಾಡ್ಕೊಳ್ಬಹುದು. ಆಸ್ತಿ ವಿಚಾರಕ್ಕಿರಬಹುದು, ಹಣಕಾಸಿನ ವಿಚಾರ, ಸಾಲದ ಸಮಸ್ಯೆ, ಅಥವಾ ಮದುವೆ ವಿಳಂಬ, ಮಕ್ಕಳಾಗ್ತಾ ಇಲ್ಲ, ಮಕ್ಕಳು ಸರಿಯಾಗಿ ಓದಬೇಕು, ಈ ರೀತಿ ಅವರ ವಿದ್ಯಾಭ್ಯಾಸ ಪ್ರತಿಯೊಂದಕ್ಕೂ ಕೂಡ ಇದನ್ನು ಮಾಡಿಕೊಳ್ಬಹುದು. ಆದರೆ ನೀವು ಒಂದು 3 ಅಥವಾ 5 ಪಂಚಮಿ ಮಾಡ್ತೇನೆ, 9 ಪಂಚಮಿ, ತಿಂಗಳಲ್ಲಿ 2 ಪಂಚಮಿ ಬರುತ್ತೆ. ಆರಾಮಾಗಿ ಒಂದು ಪಂಚಮಿ ಏನಾದರೂ ಬೈ ಚಾನ್ಸ್ ಮಿಸ್ ಆದರೂ ಕೂಡ ನೀವು ಮತ್ತೆ ಮಾಡ್ಕೊಳ್ಬಹುದು. ಮಿಸ್ ಆಗದೇ ಇದ್ದರೆ ಇನ್ನೂ ಖುಷಿ ಮಾಡ್ಕೊಳ್ಬಹುದು. ತಿಂಗಳಿಗೆ 2 ಬರುತ್ತೆ. ಆರಾಮಾಗಿ ಈ ಥರ ಮಾಡಿಕೊಂಡ್ರೆ ಒಳ್ಳೆ ಬದಲಾವಣೆ ಅನ್ನೋದು ನೀವು ಕಾಣ್ತೀರಾ. ಇದರಿಂದ ನಿಮಗೆ ಎಲ್ಲ ರೀತಿಯ ಒಂದು ಖುಷಿಯನ್ನು ಕೊಡುವಂಥ ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.